Hi friends, welcome to our channel. ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅಮ್ಮ ನೋಡಿ ಫ್ರೆಂಡ್ಸ್, ಹಬ್ಬದ ದಿನವೇ ಈ ರೀತಿ ಬಾಗ್ನನ ಕೊಟ್ಬಿಟ್ರು. ಅಮ್ಮ ಕಾಲ್ಗೆಜ್ಜೆ ಸೀರೆ ಎಲ್ಲ ತಂದಿದ್ರು ಫ್ರೆಂಡ್ಸ್, ತುಂಬಾ ಖುಷಿಯಾಗಾಯಿತು.
ಗಣೇಶ ದೇವರಿಗಂದ ವಿಭೂತಿ ಧರಸುವೆನೆ.
ಈಗ ನೋಡಿ ಫ್ರೆಂಡ್ಸ್, ಗಣಪತಿ ಗೌರಿಯನ್ನು ವಿಸರ್ಜನೆ ಮಾಡಬೇಕಲ್ವ, ಹಾಗಾಗಿ ಅಜ್ಜಿ ಪೂಜೆಯನ್ನು ಮಾಡಿಬಿಟ್ಟು ಹಾಡನ್ನು ಹಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಹಾಡಾಡ್ತಾಯಿದ್ರು ಫ್ರೆಂಡ್ಸ್. ಮಕ್ಕಳೆಲ್ಲ ತುಂಬಾ ಗಲಾಟೆ ಮಾಡ್ತಾಯಿದ್ರು, ಹಾಗಾಗಿ ಪೂರ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಇಷ್ಟನ್ನು ಮಾತ್ರ ವೀಡಿಯೋ ಮಾಡಿದ್ದೀನಿ. ಈಗ ಗಣಪತಿಯನ್ನು ಗೌರಿಯನ್ನು ತಗೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್. ಅಲ್ಲಿ ಒಂದು ಪಾರ್ಕ್ ಇದೆ. ಆ ಪಾರ್ಕ್ನಲ್ಲಿ ಎಲ್ಲ ಗಣಪತಿ ಗೌರಿಗಳನ್ನು ಬಿಡೋದಕ್ಕೆ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು ನೋಡಿ ಫ್ರೆಂಡ್ಸ್. ಈ ಪಾರ್ಕ್ ಒಳಗಡೆ ನಾವಿವಾಗ ಹೋಗ್ತಾ ಇದ್ದೀವಿ. ಈ ಪಾರ್ಕ್ನಲ್ಲಿ ಒಂದು ಕಲ್ಯಾಣಿ ಇದೆ ಫ್ರೆಂಡ್ಸ್. ಆ ಕಲ್ಯಾಣಿಯಲ್ಲಿ ಗಣಪತಿಗಳನ್ನು ಬಿಡೋದು ತುಂಬಾ ಚೆನ್ನಾಗಿ ಪೆಂಡೇಲ್ ಹಾಕಿ ಮತ್ತು ಲೈಟ್ ಸರಗಳೆಲ್ಲ ಹಾಕಿದ್ದಾರೆ. ಮತ್ತು ಒಂದು ಟೇಬಲ್ ಇಟ್ಟು ಗಣಪತಿಯನ್ನು ಪೂಜೆ ಮಾಡೋದಕ್ಕೆ ಎಲ್ಲದನ್ನು ಪ್ರತಿಯೊಂದನ್ನು ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಈ ಪಾರ್ಕ್ ಅಕ್ಕಪಕ್ಕ ಏರಿಯಾಗಳಿರ್ತಾವಲ್ಲ, ಆ ಏರಿಯಾಗಳಲ್ಲಿ ಯಾರ್ಯಾರು ಗಣಪತಿಯನ್ನು ಕುಂದ್ರಿಸಿದಾರೋ ಅವರೆಲ್ಲರೂ ಇದೇ ಕಲ್ಯಾಣಿಯಲ್ಲೇ ಬಂದು ಬಿಡ್ತಾಯಿದ್ರು ಫ್ರೆಂಡ್ಸ್. ತುಂಬ ಜನನೇ ಬರ್ತಾಯಿದ್ರು ನೋಡಿ. ಈ ಟೇಬಲ್ ಮೇಲೆ ಬಂದ ತಕ್ಷಣ ಗಣಪತಿಯನ್ನು ಗೌರಿಯನ್ನು ಕುಂದ್ರಿಸ್ಬಿಟ್ಟು ಹೂವು, ಹತ್ತಿ ಹಾರ ಮತ್ತು ಕುಂಕುಮ, ಬಾಳೆಹಣ್ಣು ಎಲ್ಲದನ್ನು ಇಟ್ಟು ಊದಿನ ಕಡ್ಡಿಯನ್ನು ಹಚ್ಚಿಬಿಟ್ಟು ಕರ್ಪೂರವನ್ನು ಬೆಳಗಿ ಕಾಯಿ ಹೊಡೆದ್ಬಿಟ್ಟು ಇಟ್ಟಿದ್ದೀವಿ. ಪೂಜೆ ಎಲ್ಲ ಆದ ನಂತರ ಹೂವು, ಹತ್ತಿ ಹಾರ ಪ್ರತಿಯೊಂದನ್ನು ತೆಗಿಬೇಕು ಫ್ರೆಂಡ್ಸ್, ಏನೇನು ಇಡಬಾರ್ದು. ನಾವು ಮನೆಯಲ್ಲೇ ಗಣಪತಿಯನ್ನು ತರುವಾಗ ಬುತ್ತಿ ಗಂಟು ಅಂತ ಅಂದ್ಬಿಟ್ಟು ಮಾಡಿರ್ತೀವಿ, ಮೊಸರು ಬುತ್ತಿ ಅಂತ ಅಂದ್ಬಿಟ್ಟು. ಆ ಬುತ್ತಿಯನ್ನು ಗಣಪತಿ ಜೊತೆಗೆ ಕಳಿಸ್ಬೇಕು ಫ್ರೆಂಡ್ಸ್. ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ನಾವು, ಹಾಗಾಗಿ ಅವರು ಗಣಪತಿ ಜೊತೆಗೆ ಬುತ್ತಿಯನ್ನು ಕಳಿಸಿದ್ರು ನೋಡಿ ಫ್ರೆಂಡ್ಸ್. ಈಗ ಗಣಪತಿಯನ್ನು ವಿಸರ್ಜನೆ ಮಾಡ್ತಿದ್ದಾರೆ. ಈ ಗಣಪತಿಯನ್ನು ಕಲ್ಯಾಣಿಯಲ್ಲಿ ಬಿಡುವಾಗ ನಾವು ಹೋಗಿ ಬಿಡಬಾರ್ದು, ಅದಕ್ಕೂ ಕೂಡ ಒಂದು 4 ಜನನ ಅಲ್ಲಿ ನಿಲ್ಲಿಸಿದ್ರು. ಈಗ ನೋಡಿ ಗಣಪತಿಯನ್ನು ಗೌರಿಯನ್ನು ಬಿಟ್ಟರು ಫ್ರೆಂಡ್ಸ್. ಈ ರೀತಿ ಬಿಟ್ಟಾದಮೇಲೆ ಆ ನೀರನ್ನು ತಗೊಂಡು ಬಂದು ನಮಗೆಲ್ಲ ಹಾಕ್ತಾರೆ. ಗಣಪತಿಯನ್ನು ಬಿಟ್ಟಾಯಿತು ಫ್ರೆಂಡ್ಸ್. ಗಣಪತಿ ಬಿಟ್ಟಾದಮೇಲೆ ಅವರು ಕೇಳ್ತಾರೆ, ನಿಮ್ಮ ಖುಷಿಗೆ ಏನಾದರೂ ಕೊಡಿ ಅಂತ ಅಂದ್ಬಿಟ್ಟು. ನಾವು 100 200 ಕೊಟ್ಟರೆ ಅವ್ರಿಗೂ ಖುಷಿ ಆಗುತ್ತೆ. ಹಾಗಾಗಿ ಕೊಟ್ಬಿಟ್ಟು ನಾವಿವಾಗ ಮನೆಗೆ ಹೊರಟ್ವಿ. ನನ್ನ ಮಗ ಅಂತೂ ತುಂಬಾ ಅಳ್ತಿದ್ದ, ಯಾಕಂತಂದರೆ ಗಣಪತಿಯನ್ನು ಬಿಟ್ಬಿಟ್ರಲ್ಲ ಬೇಜಾರಾಗ್ತಿದೆ ಅಂತ ಅಂದ್ಬಿಟ್ಟು ಅವನ್ನ ಸಮಾಧಾನ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬಂದ್ವಿ. ಮತ್ತು ಬೆಳಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೇ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀವಿ ಅಂತನ ನಮ್ಮ ಚಿಕ್ಕಮ್ಮ ಫೋನ್ ಮಾಡಿದರು, ಬನ್ನಿ ಅಂತ ಅಂದ್ಬಿಟ್ಟು. ಹಾಗಾಗಿ ಹೊರಟಿದ್ದೀವಿ ಫ್ರೆಂಡ್ಸ್ ರೆಡಿ ಆಗಿಬಿಟ್ಟು. ಈ ರೀತಿ ಯಾವಾಗಾದರೂ ಊರಿಗೆ ಬಂದರೆ ನಮ್ಮ ಮನೇಲಂತೂ ಇರೋದೇ ಇಲ್ಲ ನಾವು, ಎಲ್ಲರೂ ಕರಿತಿರ್ತಾರೆ, ಅಪರೂಪಕ್ಕೆ ಬರ್ತೀವಿ ಅಂತ ಅಂದ್ಬಿಟ್ಟು ಎಲ್ಲರ ಮನೆಗೂ ಹೋಗೋದೇ ಆಗುತ್ತೆ ಫ್ರೆಂಡ್ಸ್. ನಮ್ಮ ಅಂತೂ ತುಂಬಾ ಬೈತಿರ್ತಾರೆ, ನಮ್ಮ ಮನೇಲಿ ಹಬ್ಬ ಅಂತ ಅಂದ್ಬಿಟ್ಟು ನಾವು ಕರಿತೀವಿ, ನಮ್ಮ ಮನೇಲಿ ಒಂದಿನವೂ ಇರೋದಿಲ್ಲ, ಬರೀ ತಿರುಗಾಡ್ತಾ ಇರ್ತೀರ ಅಂತ ಅಂದ್ಬಿಟ್ಟು. ಆದರೂ ಏನು ಮಾಡೋದು, ಎಲ್ಲರೂ ಕರೀತಾರೆ ಅಂದಮೇಲೆ ಅವ್ರ ಮನೆಗೆ ಹೋಗಲೇಬೇಕಲ್ವ.
ಚಿಕ್ಕಮ್ಮ ಮನೆಗೆ ಹೋದ್ವಿ. ನನ್ನ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರು. ಹೋದ ತಕ್ಷಣ ಜಾಮೂನ್ ಕೊಟ್ಟರು. ಜಾಮೂನೆಲ್ಲ ತಿಂದ್ಬಿಟ್ಟು ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ನನ್ನ ಮಗ ಇಲ್ಲಿ ಕೂತಿದ್ದಾನೆ ಫ್ರೆಂಡ್ಸ್. ಈಗ ನೋಡಿ, ನಮ್ಮ ಚಿಕ್ಕಮ್ಮನ ಮಕ್ಕಳು ಕೂಡ ಕೂತಿದ್ದಾರೆ. ನನ್ನ ಮಗಳಿಗಂತೂ ತುಂಬಾ ಹ್ಯಾಪಿ, ಯಾಕಂದರೆ ಎಲ್ಲರೂ ಮನೆ ತುಂಬ ಜನ ಇದ್ದಾರೆ, ಅಕ್ಕಂದ್ರು ಸಿಕ್ಕಿದ್ದಾರೆ. ಹಾಗಾಗಿ ನಮ್ಮ ಚಿಕ್ಕಮ್ಮನ ಮಕ್ಕಳು ತುಂಬಾ ಚೆನ್ನಾಗಿ ಆಡಿಸ್ತಾರೆ ಮಕ್ಕಳನ್ನ, ಹಾಗಾಗಿ ಅವಳಿಗೆ ಇಷ್ಟ. ಮತ್ತು ನಾನು ಹೋಗಿ ಬಿರಿಯಾನಿ ಮಾಡಿದೆ ಫ್ರೆಂಡ್ಸ್. ಚಿಕ್ಕಮ್ಮ ಎಲ್ಲ ರೆಡಿ ಮಾಡಿಟ್ಟಿದ್ರು. ನನ್ನ ಕೈಯಲ್ಲೇ ತಿನ್ನಬೇಕು ಬಿರಿಯಾನಿ ಮಾಡಿಸ್ಕೊಂಡು ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಪ್ಪ ಹೇಳಿದ್ರಂತೆ. ಹಾಗಾಗಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾನು ಹೋಗಿ ಬಿರಿಯಾನಿ ಮಾಡಿಬಿಟ್ಟೆ. ಬಿರಿಯಾನಿ ಅಂತೂ ಸೂಪರಾಗಿತ್ತು ಫ್ರೆಂಡ್ಸ್. ನಮ್ಮ ಚಿಕ್ಕಮ್ಮನ ಮಕ್ಕಳೆಲ್ಲ ತಿಂದ್ಬಿಟ್ಟು ಅಕ್ಕ ತುಂಬಾ ರುಚಿಯಾಗಿದೆ, ಬೊಂಬಟಾಗಿದೆ ಅಂತ ಹೇಳ್ತಾಯಿದ್ರು. ಚಿಕ್ಕಮ್ಮ ಸ್ವಲ್ಪ ಸಾಂಬಾರು ಕೂಡ ಮಾಡಿದರು. ಅದ್ರ ಜೊತೆಗೆ ಬಿರಿಯಾನಿನ ತಿಂದ್ಬಿಟ್ಟು ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಅಮ್ಮನೂ ಇರ್ತಾರಲ್ವ, ಮತ್ತು ನೈಟ್ ಮತ್ತೆ ಕೇರಳಗೆ ಹೋಗಬೇಕು, ಹಾಗಾಗಿ ಸ್ವಲ್ಪ ಹೊತ್ತಿದ್ದು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬೇಗನೆ ಹೊರಟ್ವಿ. ನನ್ನ ಮಗಳು ನೋಡಿ ಡ್ಯಾನ್ಸ್ ಆಡ್ತಾ ಇದ್ದಾಳೆ ಹಾಡು ಹಾಕಿರೋದಕ್ಕೆ. ಮತ್ತು ಮನೆಗೆ ಹೋದ್ಮೇಲೆ ನೋಡಿದ್ವಿ ಫ್ರೆಂಡ್ಸ್. ನೋಡಿದ್ರೆ ಅಮ್ಮ ಎಲ್ಲನೂ ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಮಟನ್ ತಂದು ಮಟನ್ ಸಾಂಬಾರು ಮಾಡಿದ್ದಾರೆ, ಮತ್ತು ಚಿಕನ್ ಫ್ರೈನೂ ಕೂಡ ಮಾಡಿದರು. ನಾವಲ್ಲೇ ಬಿರಿಯಾನಿ ಚೆನ್ನಾಗಾಗಿತ್ತು ಅಂತ ಅಂದ್ಬಿಟ್ಟು ಹೊಟ್ಟೆ ತುಂಬ ತಿಂದು ಬಂದುಬಿಟ್ಟಿದ್ವಿ. ಆದರೂ ಅಮ್ಮ ಬೇಜಾರು ಮಾಡ್ಕೊತಾರಂತ ಚಿಕನ್ ಫ್ರೈನ ಹಾಗೆ ಟೇಸ್ಟ್ ನೋಡಿದೆ, ಸಖತ್ತಾಗಿತ್ತು. ನಿಮಗೆ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ರೆಸಿಪಿಯನ್ನು ಕೂಡ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ಚಿಕನ್ ಬಿರಿಯಾನಿ ತುಂಬ ಚೆನ್ನಾಗಾಗಿತ್ತು ಅಂತಂದ್ಬಿಟ್ಟು ಮತ್ತೆ ನಮ್ಮ ತಮ್ಮ ಮಾಡು ಅಂತ ಹೇಳ್ದ. ಹಾಗಾಗಿ ಮತ್ತು ಕೇರಳಗೆ ಹೋಗ್ಬೇಕಲ್ವ ನೈಟು ಅಂತ ಅಂದ್ಬಿಟ್ಟು ನಮಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಚಿಕನ್ ಬಿರಿಯಾನಿನ ಮಾಡಿದೆ. ಪಾತ್ರೆಯಲ್ಲಿ ಮಾಡಿದ್ರೆ ಲೇಟ್ ಆಗುತ್ತೆ ಅಂತ ಕುಕ್ಕರಲ್ಲೇ ಮಾಡಿಬಿಟ್ಟೆ ಫ್ರೆಂಡ್ಸ್. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡಿರೋ ವಿಡಿಯೋ ನಿಮಗೆ ಮೊದಲು ಬರುತ್ತೆ ಫ್ರೆಂಡ್ಸ್. ಆಗ ನೀವು ಮೊದಲು ನೋಡ್ಬೋದು. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರುತ್ತೇನೆ. Thank you, bye bye.